ನಮಸ್ತೆ. ಬಿಜಾಪುರ್ ಹದಿನಾರು ತಾರೀಕು ಮುಂಜಾನೆ ಹತ್ತು ಗಂಟೆಲಿಂದ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ತನ ಬಿಜಾಪುರ್ ಬಂದ್ ರೈಲಿ ಅದ. ತಾವು ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶವ್ರಿಗೆ, ಜಡ್ಜ್ ಅವ್ರಿಗೆ ಬೂಟ್ಲಿಂದ ಬೂಟ್ ಒಗ್ದಿದ್ದ ಸಲುವಾಗಿ ಬಿಜಾಪುರ ಬಂದ್ ಮಾಡ್ಲಾಕತ್ತಾರ. ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದ್ ಮಾಡ್ಲಾಕತ್ತಾರ. ಎಲ್ಲಾರ್ಗ ಬರ್ಬೇಕಂತ ವಿನಂತಿ ಮಾಡ್ತೀನಿ. ಎಲ್ಲರೂ ತಾವು ಬರ್ಬೇಕಂತ ವಿನಂತಿ ಮಾಡ್ತೀನಿ.
ಸರ್, ಎಷ್ಟು ಗಂಟೆಗೆ ಬಂದ್ ಕರೆ ಕೊಡ್ತೀರಿ?
ಮುಂಜಾನೆ ಹತ್ತು ಗಂಟೆರಿಂದ ರೈಲಿ ಚಾಲು ಆಗ್ತೈತಿ.
ಸರ್, ಎಲ್ಲಿಂದ?
ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಬರ್ತೈತಿ. ಗಾಂಧಿ ಚೌಕ್ಲಿಂದ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಬರ್ತೈತಿ. ಅಲ್ಲಿ ಸಮಾವೇಶ ಆಗ್ತೈತಿ. ಆಮೇಲೆ ಮೂರು ಗಂಟೆ ತನಕ ಬಂದಿರ್ತೈತಿ.
ಸರ್, ಬಂದಂದರೆ ಯಾವ ರೀತಿ ಬಂದಿರ್ತದೆ?
ಎಲ್ಲ ಬಿಜಾಪುರ ಬಂದ್ ಮಾಡ್ತಾರೆ, ಎಲ್ಲ ಜಿಲ್ಲಾದವ್ರು ಬರ್ತಾರೆ. ನಮ್ಮ ಆಲ್ಗೂರು ಸಾಹೇಬರು, ಕಳ್ಳಿಮನಿ, ಎಲ್ಲ ಸಂಘ ಸಂಸ್ಥೆಯವರು, ನಾವೇನು ಒಬ್ಬರೇ ಅಂತಿಲ್ಲ, ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದ್ ಕರೆ ಕೊಟ್ಟಾರೆ. ಎಲ್ಲರೂ ಬರ್ರಿ ಅಂತ ವಿನಂತಿ ಮಾಡ್ತೀವಿ.
ಇದು ಪಕ್ಷಾತೀತ ಇರ್ತಾವ ಏನು ಪಕ್ಷ ವತಿಯಿಂದ ಮಾಡ್ತಾವೆ?
ಇಲ್ಲ, ಇದು ಎಲ್ಲ ಎಲ್ಲರೂ ಕೂಡಿ, ಎಲ್ಲ ಸಂಘ ಸಂಸ್ಥೆಯವ್ರು ಕೂಡಿ ಮಾಡ್ಲಾಕತ್ತಾರೆ.
ಇಲ್ಲ, ದಲಿತ ಸಂಘಟನೆ
ಎಲ್ಲ ದಲಿತ ಸಂಘಟನೆ, ಎಲ್ಲ ಸಂಘಟನೆಯವರು, ಇದು ಪಕ್ಷ ಸಂಬಂಧ ಇಲ್ಲ, ಎಲ್ಲ ಸಂಘಟನೆಯವರು ಕೂಡಿ ಮಾಡ್ಲಾಕತ್ತಾರೆ.
ಇದಕ್ಕೆ ಪಕ್ಷ ಸಂಬಂಧ
ಎಲ್ಲರೂ ಕೂಡಿ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕೆ.
ಸರ್, ಅದು ಸರ್ ಅಂಗಡಿ ಬಂದಿರ್ತಾವೆ?
ಎಲ್ಲ ಅಂಗಡಿ ಬಂದಿರ್ತಾವೆ, ಬಸ್ ಬಂದಿರ್ತಾವೆ, ಶಾಲೆ ಕಾಲೇಜ್ ಸೂಟಿ ಇರ್ತೈತಿ. ಬರೇ ಸರ್ ದವಾಖಾನೆ ಚಾಲು ಇರ್ತಾವೆ, ಮೆಡಿಕಲ್ ಚಾಲು ಇರ್ತಾವೆ, ಆಂಬುಲೆನ್ಸ್ಗಳು ಚಾಲು ಇರ್ತಾವೆ.
ಅವ್ರ ಅಂಗಡಿಯವ್ರಿಗೆ ಮಾತಾಡಿದ್ರು ಸರ್ ಎಲ್ಲ?
ಎಲ್ಲ ನಮ್ಮ ಎಲ್ಲರೂ ಕೂಡಿ ಮಾತಾಡ್ಯಾರ. ಎಲ್ಲರೂ ಹೋಗಿ ಅವ್ರಿಗೆ ವಿನಂತಿ ಮಾಡ್ಯಾರ. ಮಾರ್ಕೆಟ್ ಅವ್ರಿಗೆ, ಡಿ ಸಿ ಸಾಹೇಬ್ರಿಗೆಲ್ಲ ಅವರು ಸಂಘ ಅವರು ಕೂಡಿ, ಎಲ್ಲ ಸಂಘ ಸಂಸ್ಥೆಯವರು ಕೂಡಿ ಮಾಡ್ಲಾಕತ್ತಾರೆ.
ಸರ್, ಜಿಲ್ಲೆಯಿಂದ ಅಷ್ಟೇ ಬರ್ತಾವ ಅಥವಾ ಇಡೀ ರಾ-
ಇಲ್ಲ ಇಲ್ಲ, ಬರೇ ಜಿಲ್ಲೆಯಿಂದ ಜಿಲ್ಲಾ ಬಂದ್ ಮಾಡಿ, ಜಿಲ್ಲಾದೊಳಗೆ ಬಿಜಾಪುರ ಬಂದ್ ಮಾಡ್ಲಾಕತ್ತಾರೆ. ಎಲ್ಲ ಜಿಲ್ಲಾದವ್ರು ಬರ್ತಾರೆ, ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕೆ.
ಬಂದ್ ಇರ್ತಾವೆ?
ಬಸ್ ಬಂದಿರ್ತಾವೆ.
ಸರ್, ನೀವು ಬಂದ್ ಮಾಡಿದ್ರಿಂದ ಅವ್ರ ಮೇಲೆ ಏನು ಆ್ಯಕ್ಷನ್ ಆಗ್ಬೋದು?
ಆ್ಯಕ್ಷನ್ ಮಾಡ್ರಂತೆ ಮಾಡೀವಿ.
ಸರ್, ಇದಕ್ಕಿಂತ ಮುಂಚೆನೂ ಅಮಿತ್ ಶಾ ವಿರುದ್ಧನೂ ಬಂದ್ ಮಾಡಿದ್ರು, ಏನು ಆ್ಯಕ್ಷನ್ ಆಯಿತು?
ಆ್ಯಕ್ಷನ್ ಆಗ್ತೈತಿ, ಮತ್ತು ಆಗ್ಲಾರ್ದ ಹಾಗೆ ಕೂತ್ರೆ ಇವ ನಾಳೆಗೆ ಅವರು ಪ್ರಧಾನಮಂತ್ರಿಗೆ ಒಗದ್ರೆ ಏನು ಮಾಡ್ತೀರಿ, ಗೃಹ ಮಂತ್ರಿಗೆ ಒಗದ್ರೆ ಏನು ಮಾಡ್ತೀರಿ? ಹಿಂಗೆ ಮಾಡಬಾರ್ದಂತೆ ಎಲ್ಲ ಸಂಘ ಸಂಸ್ಥೆಯವ್ರು ಕೂಡಿ ಮಾಡ್ಲಾಕತ್ತ.
ಮೇಲೆ ಜಡ್ಜ್ ಮೇಲೆ ಒಬ್ಬರ ಬೂಟ್ ಇದು ಮಾಡ್ತೀನಿ ಅಂದರೆ ಭಾರತ ದೇಶ ಬಂದಾಗಬೇಕಾಗಿತ್ತು, ಬರೀ ಬಿಜಾಪುರೇ ಬಂದ.
ಅದು ತೆಪ್ಪದ. ಇಲ್ಲ, ಎಲ್ಲ ಕಡೆ ಮಾಡ್ತಾರೆ, ಎಲ್ಲ ಭಾರತದೊಳಗೆ ಎಲ್ಲ ಕಡೆ ಮಾಡ್ತಾರೆ. ಇಲ್ಲಿ ಬಿಜಾಪುರ ಮಾಡ್ಲಾಕತ್ತಾರೆ.
ಶುರುವಾದ.
ಇಲ್ಲಿಂದ ಬಿಜಾಪುರ ಶುರುವಾತ್ ಚಾಲು ಆಗೈತಿ, ಎಲ್ಲ ಕಡೆ ಆಗ್ತೈತಿ. ನೀವು ಎಲ್ಲರೂ ಕೂಡಿ ಬರಂತ ನಿಮಗೂ ವಿನಂತಿ ಮಾಡ್ತೀವಿ, ಬಿಜಾಪುರ ಜಿಲ್ಲೆದವ್ರಿಗೂ ಬರ್ರಿ ಅಂತ ವಿನಂತಿ ಮಾಡ್ತೀವಿ. ಹದಿನಾರು ತಾರೀಕು ಬಿಜಾಪುರ ಬಂದ್ ಇರ್ತೈತಿ, ಎಲ್ಲರೂ ಕೂಡಿ ಬರಂತ ವಿನಂತಿ ಮಾಡ್ಲಿಕ್ಕತ್ತೀವಿ. ಎಲ್ಲಾರ್ಗ ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ಲಿಕ್ಕೆ.
ಮೊನ್ನೆ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿಯವರ ಮೇಲೆ ನಡೆದಂಥ ದಾಳಿ, ಅದು ಕೇವಲ ಒಬ್ಬ ವ್ಯಕ್ತಿ ಮೇಲೆ ನಡೆದಂಥ ದಾಳಿ ಅಲ್ಲ, ಅದು ಈ ದೇಶದ ಸಂವಿಧಾನ ಮೇಲೆ ನಡೆದಂಥ ದಾಳಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಡೆದಂಥ ದಾಳಿ ಮತ್ತು ಸಮಗ್ರ ದೇಶದ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಡೆದಂಥ ದಾಳಿ. ಇದನ್ನು ನಾವೆಲ್ಲರೂ ದೇಶವಾಸಿಗಳು ಒಟ್ಟಾಗಿ ಪ್ರತಿಭಟಿಸಲೇಬೇಕಾದಂಥ ಒಂದು ಸನ್ನಿವೇಶ ನಿರ್ಮಾಣ ಮಾಡಿದ್ದಾರೆ. ತಮ್ಮ ಸ್ವಶಕ್ತಿ ಸಾಮರ್ಥ್ಯದಿಂದ ಆ ಸ್ಥಾನಕ್ಕೆ ಏರಿದಂಥ ಒಬ್ಬ ವ್ಯಕ್ತಿಯನ್ನು ಸಹಿಸಲಿಕ್ಕಾಗದಂಥ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಸೇರಿ ಒಟ್ಟಾಗಿ ಈ ಸುಂದರ ಭಾರತ ಕಟ್ಟುವ ನಿಟ್ಟಿನಲ್ಲಿ ಇಂತಹ ವಿಚಿತ್ರಕಾರಕ ಮನಸ್ಥಿತಿಯನ್ನು ವಿರೋಧ ಮಾಡುವ ಸಲುವಾಗಿ ಇಡೀ ದೇಶಾದ್ಯಂತ ನಡೆಯುತ್ತಿರುವ ಪ್ರತಿಭಟನೆಗಳು ಬಂದನಂತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಮತ್ತು ಅಹಿಂದ ಸಂಘಟನೆಗಳು ಮತ್ತು ವಿಜಯಪುರ ಜಿಲ್ಲೆಯ ಎಲ್ಲ ವ್ಯಾಪಾರಸ್ಥ ಬಂಧುಗಳ ಮತ್ತು ಎಲ್ಲ ಜನರ ಸಹಕಾರದಿಂದ ಈ ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆ ಎಂದೂ ನಡೆದಿರ್ತಕ್ಕ ನಡೆದಿರದೇ ಇರತಕ್ಕಂಥ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಎಲ್ಲೆಲ್ಲಿ ಸಂಪರ್ಕ ಮಾಡಿದ್ದೀವಿ, ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ನಾವು ದೊಡ್ಡ ಮಟ್ಟದಲ್ಲಿ ಬಂದು ಭಾಗವಹಿಸ್ತೀವಿ ಅನ್ನೋಂಥ ಭರವಸೆ ಇದೆ. ಅದೇ ಕಾರಣ ಅದೇ ರೀತಿ ತಾವು ಕೂಡ ಈ ಜಿಲ್ಲೆಯ ಒಂದು ದಾಖಲೆಯಾಗಿ ಉಳಿತಿರುವಂಥ ಒಂದು ದೊಡ್ಡ ಪ್ರತಿಭಟನೆಗೆ ತಾವು ಕೂಡ ಆಗಮಿಸಿ ಬೆಂಬಲಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಮತ್ತು ಮುಂದಿನ ಪೀಳಿಗೆಗೆ ಒಂದು ಉತ್ತಮ ಭಾರತವನ್ನು ಬಿಡಬೇಕಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ತಾವೆಲ್ಲರೂ ಕೂಡ ಬಂದು ಈ ಬಂದ್ನಲ್ಲಿ ಪಾಲ್ಗೊಳ್ಬೇಕು ಅನ್ನೋಂಥ ವಿನಂತಿಯನ್ನು ನಾನು ಕೂಡ ಮಾಡಲಿಕ್ಕೆ ಇಚ್ಛೆಪಡ್ತೇನೆ.
पिछले दिनों जो है Chief Justice of India Gavai, उनके ऊपर जो है एक सीनियर वकील जिसकी विचारधारा बहुत ही घटिया है, क्योंकि गवाई जी जी ने जो है हमेशा दलितों के, अल्पसंख्यकों के, पिछड़े जातियों के हक में काम किया, लेकिन उनको बर्दाश्त ना होते हुए उन्होंने जो है ऐसे इस किशोर नामी वकील ने जो है उन पर एक बूट उठाकर उन पर हमला किया, जिसका हम जो है पूरे अल्पसंख्यक जितने भी अहिंद लोग हैं उसका खंडन करते हैं। इसी के चलते जो है शहर बीजापुर में आने वाली सोलह अक्टूबर को जो है हमारे अब्दुल HAMEED MUSHRIF साहब, प्रोफेसर राजू अलगुर साहब, माजी एम एल ए और भी हमारे ज़िम्मेदारों की जो है सरपरस्ती में जो है एक बंद का आह्वान किया गया है।
ಹೋಟೆಲ್ ಕಾಯ್ಲತ್ತು ನೀವು ಬರ್ರಿ.
वो जो है जुमेरा जुमेरात का दिन रहेगा। सुबह सुबह दस बजे से लेकर ये जो है बंद का बंद की शुरुआत की जाएगी। एक रैली निकल रैली की शक्ल में बंद का ये किया गया है, जाए किया गया है। सिद्धेश्वर गुड़ी से होते हुए डॉक्टर बाबा साहेब अम्बेडकर तक ये रैली, विशाल रैली का आयोजन किया गया है। मैं तमाम, ये किसी जाति का, या किसी धर्म का, या किसी पार्टी का रैली नहीं है। जो लोग संविधान से प्यार करते हैं, इस देश से प्यार करते हैं, क्योंकि ये लोग जो है इनका मकसद यही है, जो गरीब है, गरीब तबका है, चाहे चाहे दलित हो, मुसलमान हो, हिंदू वर्ग हो, इन लोगों को ऊंचाई पर दिखना नहीं चाहते। इसी के लिए वो लोग इस तरह का काम कर रहे हैं। उसको अगर आप अगर आपको रोकना है तो मैं तमाम बीजापुर के लोगों से गुजारिश करता हूँ, निवेदन करता हूँ कि अब अपनी पार्टी हो, किसी भी पार्टी से आप ताल्लुक़ रखते हो, किसी भी जात से आप ताल्लुक़ रखते हो, किसी भी धर्म से आप ताल्लुक़ रखते हो, इस इस रैली, विशाल रैली में आप तशरीफ़ लाएँ और उसका खंडन करें। जब तक वो किशोर को अरेस्ट करके उसकी उसको फांसी की सज़ा जब तक नहीं दी, दी जाती तब तक हमें हमारा जो प्रोटेस्ट हम मुसलसिल करते रहेंगे। मैं मेरी तरफ से, हमारे HAMEED MUSHRIF साहब की तरफ से, राजू अलगुर साहब की तरफ से और तमाम हमारे बीजापुर के ज़िम्मेदारों की तरफ से आपसे गुजारिश करता हूँ कि आप इस विशाल इस प्रोटेस्ट में भाग लेकर जो है इस प्रोटेस्ट को जो है कामयाब बनाएं।
ಇನ್ನಷ್ಟು ಸುದ್ದಿಗಾಗಿ ನಮ್ಮ News eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.